ಏನಿಲ್ಲ ನನ್ನ ಸಮಸ್ಯೆ ಇಲ್ಲ.
ಎಲ್ಲರೂ ಸಹಕಾರ ಮಾಡ್ರಿ ಅಂತ ಹೇಳತ್ತೇವ್ ನಾವು.
ತಮ್ಮ ಮಾಡೋದ ನಿನ್ ಸಲ.
ಹಬ್ಬ ಬಿಟ್ಟು ಎಲ್ಲ ಫ್ಯಾಕ್ಟ್ರಿ ಬಂದ್ ಮಾಡಿದ್ರೆ ನೀವು ತಗೊಂಡು ಹೊಂಟಾಗ ನಮ್ಗೇನು ಕಿಮ್ಮತ್ತಿಲ್ಲ.
ನಿನ್ನೆ 9 ಕಾಲಿ ಏನ್ ಬಂದ್ಬಿಟ್ಟದ್ರಿ? ರಾತ್ರಿ 3 ಗಂಟೆ
ಅವ ಅದಾನ ನಮ್ ಕೂಡ. ಏನಿಲ್ಲ, ತಿರ್ಗಾಡಕತ್ತಾರ.
ಸರ್, ಈಗ ಪ್ರತಿ ವರ್ಷ ನಾವು ಫ್ಯಾಕ್ಟ್ರಿ ಚಾಲೂ ಮಾಡೋ ಟೈಮ್ನಾಗ ಒಂದು ದರ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಎಲ್ಲಾ ಕಾರ್ಖಾನೆ ಅವ್ರಿಗೆ ನಾವು ಹೇಳಿವಿ. ಮತ್ತೆ ಏನ್ ಮಾಡತ್ತಾರ ಫ್ಯಾಕ್ಟ್ರಿ ಅವ್ರು? ಮಂಡತನ ಮಾಡತ್ತಾರ. ಮೊನ್ನೆ ನಾವ್ ಏನ್ ಮಾಡಿವಿ, ಎಲ್ಲಾ ಫ್ಯಾಕ್ಟ್ರಿಗಳು ಬಂದ್ ಮಾಡ್ರಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು, ಅಥಣಿ ತಾಲೂಕು, ರಾಯಬಾಗ್ ತಾಲೂಕು, ಎಲ್ಲಾ ತಾಲೂಕು ಅಧ್ಯಕ್ಷರ ನೇತೃತ್ವದೊಳಗ ಎಲ್ಲಾ ಫ್ಯಾಕ್ಟ್ರಿಗೆ 3 ದಿನ ದೀಪಾವಳಿ ಹಬ್ಬ ಮರ್ತ್ ನಾವು ಮನವಿ ಕೊಟ್ಟಿವಿ ಎಲ್ಲಾ ಫ್ಯಾಕ್ಟ್ರಿಗೆ. ಮೊನ್ನೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿಗೆ 2000 ರೈತರನ್ನ ಕರ್ಕೊಂಡು ಹೋಗಿ ಫ್ಯಾಕ್ಟ್ರಿ ಬಂದ್ ಮಾಡಿ ಅವ್ರಿಗೂ ಕೂಡ ನಾವು ವಾರ್ನ್ ಮಾಡಿದ್ವಿ. ಅವ್ರು ಒಪ್ಕೊಂಡ್ರು, ಗುರೂಜಿ, ನಾವು ಆ ಫ್ಯಾಕ್ಟ್ರಿ ಚಾಲೂ ಮಾಡೋಕ್ಕಿಂತ ಮುಂಚಿತವಾಗಿ ದರ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ ಅಂತ ಹೇಳಿದ್ರು. ಮತ್ತೀಗ ಇವ್ರ ನಿನ್ನೆ ಕುರ್ಚಿ ಫ್ಯಾಕ್ಟ್ರಿ ಮ್ಯಾಗ ಟ್ರ್ಯಾಕ್ಟರ್ ನಮ್ಮ ರೈತರೆಲ್ಲ ಕೆಡುತ್ತ ಅನ್ನಕತ್ತಿದ್ರು. ನಾವೇನ್ ಮಾಡಿದೀವಿ, ರೈತನ ಆಸ್ತಿ ಅದ, ಕಬ್ಬ ಬೆಳೆದವ್ರು ನಾವು, ರೈತನ ಹಾಳು ಮಾಡೋದು ಬೇಡ ಆಸ್ತಿ ಅಂತ ಹೇಳಿ ಹಂಗ ಬಿಟ್ಟಿವಿ. ಅದಕ್ಕೆ ಅಲ್ಲಿ ಬಿಟ್ಟಾರ. ಇವತ್ತ ಇಲ್ಲಿ ಈ ದರೂರ್ ಬ್ರಿಡ್ಜ್ ಮ್ಯಾಗ ಹಾಸಿ ಕಡೆ ಹೊಂಟಾರ, ಅರಗ್ ಫ್ಯಾಕ್ಟ್ರಿ ಹೊಂಟಾರ, ಅರಗ್ ಫ್ಯಾಕ್ಟ್ರಿಗೆ ಹೊಂಟಾರ. ನಾವೆಲ್ಲಾ ಫ್ಯಾಕ್ಟ್ರಿ ಮಾಲಕರಿಗೆ ಎಚ್ಚರಿಕೆ ಕೊಡ್ತೀವಿ, ನೀವು ದರ ಘೋಷಣೆ ಮಾಡ್ರಿ, ಹೊರಗೊಂದು ಬೋರ್ಡ್ ಹಾಕ್ರಿ, ಇಷ್ಟು ಬಿಲ್ ಕೊಡ್ತೀವಿ ಅಂತೇಳಿ. ಬಿಲ್ ಕೊಡ್ತೀವಿ ಅಂತೇಳಿ ಬೋರ್ಡ್ ಹಾಕಿ ನೀವು ಫ್ಯಾಕ್ಟ್ರಿ ಚಾಲೂ ಮಾಡ್ರಿ. ಇಲ್ಲಾಂದ್ರೆ ನಾವು ಯಾವ ಫ್ಯಾಕ್ಟ್ರಿನೂ ಚಾಲೂ ಮಾಡ್ಕೊಡಂಗಿಲ್ಲ. ರಾಯಬಾಗ್ ತಾಲೂಕು.